ಭೃಗು ಮಹರ್ಷಿ ಮತ್ತು ಅವರ ಜೀವನ. ಭೃಗು ಮತ್ತು ಪೂಲೋಮೆಯ ಕಥೆ. ಹಿಂದೊಮ್ಮೆ ಭೃಗು ಮಹರ್ಷಿಯು ತಮ್ಮ ಪತ್ನಿ ಪೂಲೋಮೆಯೊಂದಿಗೆ ವಾಸಿಸುತ್ತಿದ್ದರು. ಪೂಲೋಮಾ ಗರ್ಭಿಣಿಯಾಗಿದ್ದಾಗ ಭೃಗು ಮಹರ್ಷಿ ಸ್ನಾನಕ್ಕೆ ತೆರಳಿದರು ಮತ್ತು ಪತ್ನಿಗೆ ಹೋಮಾಗ್ನಿಯನ್ನು ಸಿದ್ಧಪಡಿಸಲು ಹೇಳಿದರು. ಆ ಸಮಯದಲ್ಲಿ ಪೂಲೋಮಾ ಎಂಬ ರಾಕ್ಷಸನು ಅಲ್ಲಿಗೆ ಬಂದು ಪೂಲೋಮೆಯನ್ನು ನೋಡಿದನು. ಆಕೆಯ ಸೌಂದರ್ಯಕ್ಕೆ ಮೋಹಿತನಾದ ಪೂಲೋಮನು ಅಗ್ನಿದೇವರಿಗೆ ಆಕೆ ಯಾರು ಎಂದು ಕೇಳಿದನು. ಇದನ್ನು ಕೇಳಿದ ಅಗ್ನಿದೇವನು ಗೊಂದಲಕ್ಕೊಳಗಾದರು. ಪೂಲೋಮನು ಹಿಂದೊಮ್ಮೆ ಆಕೆಯನ್ನು ವಿವಾಹ ಮಾಡಿಕೊಳ್ಳಲು ಬಯಸಿದನು. ಆದರೆ ಪೂಲೋಮೆಯ ತಂದೆ ಆಕೆಯನ್ನು ಭೃಗು ಮಹರ್ಷಿಗೆ ದಾನವಾಗಿ ಕೊಟ್ಟಿದ್ದರು. ಈಗ ಸತ್ಯವನ್ನು ಹೇಳಿದರೆ ಪೂಲೋಮನು ಏನಾದರೂ ಅನಿಷ್ಟ ಮಾಡಬಹುದು ಎಂದು ಭಯಗೊಂಡು ಅಗ್ನಿದೇವನು ಪೂಲೋಮಾ ಭೃಗು ಮಹರ್ಷಿಯ ಪತ್ನಿ ಎಂದು ಹೇಳಿಬಿಟ್ಟರು. ಇದನ್ನು ಕೇಳುತ್ತಿದ್ದಂತೆ ಪೂಲೋಮನು ಕೋಪಗೊಂಡು ಪೋರ್ಕ್ ರೂಪವನ್ನು ತಾಳಿ ಪೂಲೋಮೆಯನ್ನು ಅಪಹರಿಸಿ ಕೊಂಡೊಯ್ದನು. ಆ ಕದನದಲ್ಲಿ ಪೂಲೋಮೆಯ ಗರ್ಭದಿಂದ ಒಂದು ಶಿಶು ಭೂಮಿಗೆ ಬಿದ್ದಿತು. ಭೂಮಿಗೆ ಬಿದ್ದ ತಕ್ಷಣ ಶಿಶುವಿನ ತೇಜಸ್ಸಿನಿಂದ ಪೂಲೋಮನು ದಹಿತನಾದನು. ಆ ಮಗುವಿಗೆ ಚ್ಯವನನು ಎಂಬ ಹೆಸರು ಬಂತು. ಅಗ್ನಿದೇವನ ಶಾಪ. ಪೂಲೋಮಾ ತನ್ನ ಮಗನೊಂದಿಗೆ ಭೃಗು ಮಹರ್ಷಿಯ ಬಳಿ ಹೋದಳು ಮತ್ತು ನಡೆದ ಸಂಗತಿಗಳನ್ನು ವಿವರಿಸಿದಳು. ಇದನ್ನು ಕೇಳಿ ಭೃಗು ಮಹರ್ಷಿ ಕ್ರೋಧಗೊಂಡು, ಅಗ್ನಿದೇವ, ನೀನು ನನ್ನ ಪತ್ನಿಯ ಪರಿಚಯವನ್ನು ಹೇಳಿದ್ದರಿಂದ ನನ್ನ ಮೇಲೆ ಅನಿಷ್ಟ ತಂದೆಯೇ? ಆದ್ದರಿಂದ ನೀನು ಸರ್ವಭಕ್ಷಕನಾಗಲಿ ಎಂದು ಶಪಿಸಿದನು. ಅಗ್ನಿದೇವನು, ಮಹರ್ಷಿಯೇ, ನಾನು ಅಸತ್ಯ ಹೇಳಲು ಸಾಧ್ಯವಿಲ್ಲ. ಅಸತ್ಯ ದೋಷದಿಂದ ನಾಶವಾಗುವುದು ನಿನಗೆ ಗೊತ್ತಿಲ್ಲವೇ? ನಾನು ಕರ್ಮಸಾಕ್ಷಿಯಾಗಿರುವ ಕಾರಣ ನನಗೆ ನೈತಿಕ ದೋಷ ತಗಲಬಾರದು. ಆದರೂ ನೀನು ನನಗೆ ಶಪಿಸಿದ್ದರಿಂದ ನಾನು ನನ್ನ ಜ್ವಾಲೆಯನ್ನು ಹಿಂಪಡೆಯುತ್ತೇನೆ ಎಂದು ಹೇಳಿದನು. ಅಗ್ನಿದೇವನು ಹೋಮದ್ರವ್ಯವನ್ನು ಸ್ವೀಕರಿಸಲು ನಿರಾಕರಿಸಿದನು. ಇದರ ಪರಿಣಾಮವಾಗಿ ಯಜ್ಞಯಾಗಾದಿಗಳು, ಪಿತೃಕಾರ್ಯಗಳು, ದೇವತೆಗಳ ಪೂಜೆ, ಹೋಮಗಳು ಎಲ್ಲವೂ ನಿಂತವು. ದೇವತೆಗಳು ವಿಷಾದಿಸಿ ಬ್ರಹ್ಮದೇವನ ಬಳಿಗೆ ಹೋದರು. ಬ್ರಹ್ಮದೇವನು ಅಗ್ನಿದೇವನನ್ನು ಸಮಾಧಾನಪಡಿಸುತ್ತಾ, ನೀನು ಸರ್ವಭಕ್ಷಕನಾದರೂ ಪವಿತ್ರನಾಗಿಯೇ ಇರು. ನಿನ್ನ ತೇಜಸ್ಸನ್ನು ಮರಳಿಸಿ ದೇವತೆಗಳಿಗೆ ಹೋಮಹವಿಸು ನೀಡು ಎಂದು ಕೋರಿದನು. ಆಗ ಅಗ್ನಿದೇವನು ಸಮ್ಮತಿಸಿದರು. ರುರು ಮತ್ತು ಪ್ರಮದ್ವರ. ಚ್ಯವನ ಮಹರ್ಷಿಯ ಪುತ್ರನಾದ ರುರು ಪ್ರಮದ್ವರ ಎಂಬ ಗಂಧರ್ವಕನ್ಯೆಯನ್ನು ವಿವಾಹ ಮಾಡಲು ಇಚ್ಛಿಸಿದ್ದನು. ಆದರೆ ಆಕೆ ಆಕಸ್ಮಿಕವಾಗಿ ಸರ್ಪದಂಶದಿಂದ ಮೃತಳಾದಳು. ದುಃಖಿತನಾದ ರುರು ದೇವತೆಗಳ ಬಳಿ ಮೊರೆಯಿಟ್ಟು, ನಾನು ತಪಸ್ಸು ಮಾಡಿರುವೆ, ಪುಣ್ಯ ಕಾರ್ಯಗಳಲ್ಲಿ ತೊಡಗಿರುವೆ. ನನ್ನ ಪುಣ್ಯಫಲದಿಂದಲಾದರೂ ಪ್ರಮದ್ವರ ಬದುಕಬೇಕೆಂದು ಬೇಡುತ್ತೇನೆ ಎಂದು ಪ್ರಾರ್ಥಿಸಿದನು. ಆಗ ಯಮಧರ್ಮನು, ಯಾರು ತಮ್ಮ ಆಯಸ್ಸಿನ ಅರ್ಧಭಾಗವನ್ನು ನೀಡುವರೋ ಅವರು ಮಾತ್ರ ಈ ಹುಡುಗಿಯನ್ನು ಬದುಕಿಸಬಹುದು ಎಂದು ತಿಳಿಸಿದರು. ರುರು ತಾನು ತನ್ನ ಆಯಸ್ಸಿನ ಅರ್ಧ ಭಾಗವನ್ನು ನೀಡಿದನು. ಇದರ ಪರಿಣಾಮವಾಗಿ ಪ್ರಮದ್ವರ ಪುನರ್ಜನ್ಮ ಪಡೆದಳು ಮತ್ತು ಅವಳನ್ನು ರುರು ವಿವಾಹ ಮಾಡಿಕೊಂಡನು.